Hello friends, welcome to my channel. ಎಲ್ಲರೂ ಹೇಗಿದ್ದೀರಿ? ಇವತ್ತು ನಾನು ಸಂಜೆ ಕಾಫಿಗೆ ಚುರುಮುರಿ ಬಾತ್ ಮಾಡ್ತಾ ಇದ್ದೀನಿ. ಚುರುಮುರಿ ಬಾತನ್ನು ಐದು ನಿಮಿಷದಲ್ಲಿ ಮಾಡಿ ತಿನ್ಕೋಬೋದು. ಅದನ್ನು ಹೀಗೆ ಮಾಡಿಕೊಡಿ, ಯಾರು ಕೂಡ ಬೇಡ ಅನ್ನಲ್ಲ. ಚಿಕ್ಕ ಮಕ್ಕಳಿಗೆ ಕೂಡ ಸ್ನ್ಯಾಕ್ಸ್ಗೆ ಹೀಗೆ ಮಾಡಿ ಕೊಟ್ಟಾಗ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅವ್ರಿಗೂ ಕೂಡ ಅನಿಸುತ್ತೆ. ಬಿಸಿ ಬಿಸಿ ಇರುವಾಗಲೇ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಚುರುಮುರಿ ಬಾತ್ ಮಾಡ್ಕೊಳ್ಳಿಕ್ಕೆ ನಾನು ಎಲ್ಲ ಐಟಮ್ಗಳನ್ನ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೇಯ್ನಾಗಿ ಬೇಕಾಗಿರೋದು ಇಲ್ಲಿ ಪುರಿ. ಪುರಿ ಅಂದರೆ ಏನು ಅಂತ ನಿಮಗೂ ಕೂಡ ಗೊತ್ತು. ನಾನಿಲ್ಲಿ ಒಂದು ಬೌಲ್ನಾಗುವಷ್ಟು ಪುರಿಯನ್ನು ತಗೊಂಡಿರೋದು. ಹಾಗೆ ಅದಕ್ಕೆ ಬೇಕಾಗಿರುವಂಥ ಮೇಯ್ನಾಗಿ ಇಲ್ಲಿ ಈರುಳ್ಳಿ ಈರುಳ್ಳಿ ಒಂದು ತಗೊಂಡಿದ್ದೀನಿ, ಅದನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು. ಹಾಗೆ ಅದರ ಜೊತೆಗೆ ಕ್ಯಾಪ್ಸಿಕಮ್ ದೊಡ್ಡದಾದರೆ ಅರ್ಧ ಸಾಕು, ನಾನಿಲ್ಲಿ ಅರ್ಧ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು. ಹಾಗೆ ಟೊಮೆಟೊ ಕೂಡ ಒಂದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಹಾಗೆ ಕರಿಬೇವಿನ ಸೊಪ್ಪು, ಆಮೇಲೆ ಹಸಿ ಮೆಣಸಿನ್ಕಾಯಿ ಒಂದು ಅಷ್ಟನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು. ಕೊನೆಯಲ್ಲಿ ಕ್ಯಾರೆಟ್. ಇದಿಷ್ಟು ಚುರುಮುರಿ ಬಾತ್ ಮಾಡಲಿಕ್ಕೆ ಬೇಕಾಗಿರೋಂಥದ್ದು. ಬನ್ನಿ ಮೊದಲಿಗೆ ಏನು ಮಾಡೋಣ ಅಂತ ಹೇಳಿದ್ರೆ, ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಡಿದ್ದೀನಿ. ಒಂದು ಚಿಕ್ಕ ಬಾಣಲೆಯನ್ನು ಸ್ಟವ್ ಮೇಲೆ ಇಟ್ಕೊಂಡು, ಬಾಣಲಿ ಕಾದ ನಂತರ ಇದಕ್ಕೆ ಸ್ವಲ್ಪ ಕುಕ್ಕಿಂಗ್ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಆಯಿಲ್ ಕಾದ ನಂತರ ಇದಕ್ಕೆ ಸಾಸಿವೆನ ಹಾಕ್ಕೊತಿದ್ದೀನಿ. ಆಮೇಲೆ ಕರಿಬೇವಿನ ಸೊಪ್ಪು, ಆಮೇಲೆ ಕಟ್ ಮಾಡಿಟ್ಕೊಂಡ ಈರುಳ್ಳಿ ಇದನ್ನು ಸ್ವಲ್ಪ ಹಾಕ್ಕೊಂಡು ಲೈಟಾಗಿ ತಿರುಗಿಸ್ಕೊತಾ ಇದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಕೆಂಪಾಗಿ ಬಂದ ಮೇಲೆ ಇದಕ್ಕೆ ಕಟ್ ಮಾಡಿಟ್ಕೊಂಡ ಹಸಿ ಮೆಣಸಿನ್ಕಾಯಿನ ಅದ್ರ ಜೊತೆಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಲೈಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇದು ಇವಾಗ ಕ್ಯಾಪ್ಸಿಕಮ್ನ ಅದ್ರ ಜೊತೆಗೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ಕಟ್ ಮಾಡಿ ಇಟ್ಕೊಂಡ ಟೊಮ್ಯಾಟೊ ಇದನ್ನು ಕೂಡ ಅದ್ರ ಜೊತೆಗೆ ಹಾಕ್ಕೊಂಡು ನಿಧಾನಕ್ಕೆ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಟೊಮೆಟೊ ಕೂಡ ಸ್ವಲ್ಪ ಕೆಂಪಗೆ ಆಗಿ ಕಾಯಬೇಕು. ಇವಾಗ ಅದಕ್ಕೆ ಕ್ಯಾರೆಟ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವೆಲ್ಲವನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಉಪ್ಪು ರುಚಿಗೆ ತಕ್ಕಷ್ಟು ಹಾಕೋಬೇಕು. ಆಮೇಲೆ ಅರಿಶಿನ ಹುಡಿ ಒಂದು ಚಿಕ್ಕ ಟೀ ಸ್ಪೂನು, ಆಮೇಲೆ ಚಿಲ್ಲಿ ಪೌಡರ್ ಸ್ವಲ್ಪನೇ ಸ್ವಲ್ಪ ಹಾಕ್ಕೊತೀನಿ, ತುಂಬ ಖಾರ ಬೇಡ. ಆಮೇಲೆ ಪೆಪ್ಪರ್ ಪೌಡರ್ ಇದು ಕೂಡ ಒಂದು ಸ್ವಲ್ಪ ಹಾಕ್ಕೊಂಡು ಲೈಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ಹೊತ್ತು ಮಿಕ್ಸ್ ಆದಮೇಲೆ ಹದಕ್ಕೆ ಬಂದ ಮೇಲೆ ನಾನಿಲ್ಲಿ ಪುರಿಯನ್ನು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಮಿಕ್ಚರ್ ಸ್ವಲ್ಪ ಮಿಕ್ಸ್ ಆಗಿರುವ ಪುರಿನ ಹಾಕ್ಕೊತಾ ಇರೋದು, ಯಾವುದಾದ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ.
ನಿಧಾನಕ್ಕೆ ಎಲ್ಲವನ್ನು ಪಾಕ ಜೊತೆಗೆ ಪುರಿಯನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಕಟ್ ಮಾಡಿ ಇಟ್ಕೊಂಡ ಕೊತ್ತಂಬರಿ ಸೊಪ್ಪನ್ನು ಅದರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಈಸಿಯಾಗಿ ಐದು ನಿಮಿಷದಲ್ಲಿ ಚುರುಮುರಿ ಬಾತ್ ರೆಡಿಯಾಗೋಯಿತು. ಸಖತ್ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಚುರುಮುರಿ ಬಾತ್. ಸಂಜೆ ಕಾಫಿ ಬಾಯಿಗೆ ಬೇರೆ ಸ್ನ್ಯಾಕ್ಸ್ ಮಾಡೋ ಬದಲು ಈಸಿಯಾಗಿ ಚುರುಮುರಿ ಬಾತ್ ಹೀಗೆ ಮಾಡಿ ಕೊಟ್ಟಾಗ ಯಾರು ಕೂಡ ಬೇಡ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಹೇಗಿದೆ ಇವತ್ತಿನ ಸಂಜೆಗೆ ಮಾಡಿರೋ ರೆಸಿಪಿ? ನೀವು ನಾನು ಮಾಡಿರೋ ಚುರುಮುರಿ ಬಾತ್ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ಮಾಡಿದ ಚುರುಮುರಿ ಬಾತ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ನಾನು ನೆಕ್ಸ್ಟು ವಿಡಿಯೋದಲ್ಲಿ ನಿಮ್ಮನ್ನ ಬೇರೊಂದು ರೆಸಿಪಿ ಜೊತೆ ಭೇಟಿ ಆಗ್ತೀನಿ. ಬಾಯ್.